ಥೈಲ್ಯಾಂಡ್ನಲ್ಲಿ ನಡೆದ ಫ್ಯಾಷನ್ ರನ್ವೇ ಅರುಣ್ ರತ್ನ ಅವರ Mister and Miss Teen Super Globe 2024ರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದ ಮಂಗಳೂರಿನ ಬಜಪೆ ನಿವಾಸಿ ವಿನ್ಸೆಂಟ್ ಡಿಕೋಸ್ತಾ, ಲಿಡ್ವಿನ್ ಡಿಕೋಸ್ತಾ ದಂಪತಿಗಳ ಪುತ್ರ ವರುಣ್ ಶೆಲ್ಡನ್ ಡಿಕೋಸ್ತಾ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಿಯರಾ ಲರ್ನಿಂಗ್ ಅಕಾಡೆಮಿಯ ಸ್ಪಾಟ್ಲೈಟ್ ಮತ್ತು ಡಿಕೋಸ್ತಾ ಕುಟುಂಬಸ್ಥರು, ಸ್ನೇಹಿತರು ಸೇರಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಈ ವೇಳೆ ಮಾತನಾಡಿದ ವರುಣ್ ಡಿಕೋಸ್ತಾ, ಒಂದು ವಾರಗಳಿಂದ ಥೈಲ್ಯಾಂಡ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ Mister and Miss Teen Super Globe 2024 ಸ್ಪರ್ಧೆಯಲ್ಲಿ 13 ವರ್ಷದಿಂದ 15 ವರ್ಷಗಳ ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಂದಿದೆ. ಈ ಹಿಂದೆ ಕ್ಯಾಲಿಕಟ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಬಂದಿತ್ತು. ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 21 ದೇಶಗಳ 57 ಸ್ಪರ್ಧಿಗಳ ಪೈಕಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ತುಂಬ ಹೆಮ್ಮೆ ಅನಿಸುತ್ತಿದೆ. ದೇಶವನ್ನು ಪ್ರತಿನಿಧಿಸುವ ಅವಕಾಶ ನನಗೆ ಲಭಿಸಿದೆ ಎಂದವರು ಹೇಳಿದರು. ಈ ವೇಳೆ ವಿಜೆ ಡಿಕ್ಸನ್, ಸಂತೋಷ್ ಶೆಟ್ಟಿ ಮೂಡುಬಿದಿರೆ, ಪ್ರಕಾಶ್ ಜೈನ್, ಜನಾರ್ದನ ಬಂಗೇರ, ಹರಿದಾಸ್, ಬಜಪೆ ಕ್ಯಾಥೋಲಿಕ್ ವಲಯದ ಅಧ್ಯಕ್ಷ ಜೋಕಿಮ್ ಡಿಕೋಸ್ತಾ, ಬಜಪೆ ಚರ್ಚ್ ಸಂಪಾದಕರಾದ ಪ್ರಸನ್ನ ಡಿಸೋಜ, ಪ್ರತಿನಿಧಿ ಕ್ಲಿಫರ್ಡ್ ಪಿರೇರಾ, ಆದ್ಯಪಾಡಿ ಚರ್ಚ್ನ ಯುವ ಸಂಚಾಲಕ ಅಧ್ಯಕ್ಷ ಆಲ್ವಿನ್ ಮಥಾಯಿಸ್ ಮತ್ತಿತರರು ಉಪಸ್ಥಿತರಿದ್ದರು.
Competition was in Thailand. 3 days practice, 3 days competition, and one day grand finale, and then 57 contestants.
57 contestants.
Huh? Four rounds. One is grand finale round, then first is meet and greet, second is introduction and interview, and fourth is talent round.
ನಿಮ್ಮ ಮನೆಯವರ ಸಪೋರ್ಟ್ ಎಲ್ಲ ಹೇಗಿತ್ತು? ಈಗ ವಿನ್ ಆಗಿ ಬಂದಿದ್ದೀರಲ್ಲ, ಹೇಗೆ ಅನಿಸ್ತದೆ ನಿಮಗೆ?
I feel very nice and happy because everyone is welcoming me after I came. I won in Thailand. I feel very happy.
Supporting parents?
My parents supported very much. To go to Thailand, it is very hard, and my parents' hard work, they worked hard for me. That's it.
ಆಜಿ ತಿಂಕುಲುಡ್ದು ಬಂಗ ಬರಂದುಲ್ಲ ಯಾನತ್ ನಿಜವಾದ ಮೋಲ್ ಆಯನ ಪಿರವಡಿತೀನಿ. ಆಂಡ ಇಂಬೆ ಟ್ಯಾಲೆಂಟೆಡ್ ಅಂಚ ಎಂಕ್ಲು ಸಪೋರ್ಟ್ ಮಲ್ತ. ಎಂಕ್ಲು ಒಂಜಿ ವಾರದ ದುಂಬು ಪೋತ ಥೈಲ್ಯಾಂಡ್ಗ್. ಬೊಕ್ಕ ಅವಲೊಂಜಿ 5 ದಿನತ ಇತ್ತಂಡು ಕಾಂಪಿಟೇಷನ್, ಐನ್ ಸ್ಟೇಜ್ ಇತ್ತಂಡು. ಒಟ್ಟಿಗೆ 17 ಕಂಟ್ರೀಸ್ ಇತ್ತಂಡು. ಐಟ್ 57 ಕಂಟ್ರೀಸ್ ಉಲಾಯಿ ಇಮ್ಮೆನ ಕಾಂಪಿಟೇಟರ್ ನಕುಲು 37 ನಕುಲು ಇತ್ತೆರ್. ಅಂಚ ಟಫ್ ಕಾಂಪಿಟೇಷನ್ ಇತ್ತಂಡು. ಆಯನ ಟ್ಯಾಲೆಂಟೆಡ್ ವಿನ್ ಆತೆ. ಎಂಕ್ಲೆ ಬಾರಿ ಖುಷಿ. ಬೊಕ್ಕ ಇಂಡಿಯಾಗ್ ಒಂಜಿ ಪುದರ್ ಕಣತಿನ ನಾನು ಎಂಕ್ಲೆ ಬಾರಿ ಪ್ರೌಡ್ ಫೀಲ್ ಆತಂಡು.